ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ ಬಾಳೆ ಹೂವಿನ ಎಗ್ ಬುರ್ಜಿ. ಅದಕ್ಕೋಸ್ಕರ ನಾನು ಎರಡು ಬಾಳೆ ಮೋತೆಗಳನ್ನ ತಂದಿದ್ದೀನಿ. ಅದರಲ್ಲಿರುವಂಥ ಹೂಗಳನ್ನ ಬಿಡಿಸ್ಕೊತಾ ಇದ್ದೀನಿ. ನೋಡಿ, ಈ ಬಾಳೆ ಮೋತೆಯಲ್ಲಿ ಈ ಥರ ಟೋಪಿ ಥರ ಇರುತ್ತಲ್ಲ, ಇದನ್ನು ತೆಗಿತಾ ಹೋದರೆ ಅದರೊಳಗಡೆ ಹೂಗಳು ಸಿಗುತ್ತೆ. ಈ ಥರ ಹೂಗಳನ್ನ ನಾವು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಪ್ರತಿಯೊಂದು ಟೋಪಿಯನ್ನು ತೆಗೆದ್ರೂ ಕೂಡ ಅದರೊಳಗಡೆ ಹೂಗಳು ಸಿಗ್ತಾ ಹೋಗುತ್ತೆ. ದಪ್ಪ ದಪ್ಪದಾಗಿ ಹೂಗಳು ಎಲ್ಲಿವರೆಗೂ ಸಿಗುತ್ತೋ ಅಲ್ಲಿವರೆಗೂ ನಾವು ಬಿಡಿಸಿ ಎತ್ತಿಟ್ಕೋಬೇಕು. ಈ ವೈಟ್ ಲೇಯರ್ ಬರುತ್ತಲ್ಲ, ಅಲ್ಲಿವರೆಗೂ ನಾವು ನೀಟಾಗಿ ತಗೋಬೋದು. ಆ ವೈಟ್ ಲೇಯರ್ ಇರೋದನ್ನು ಸಣ್ಣದಾಗಿರುತ್ತಲ್ಲ ಮೋತೆ, ಅದನ್ನು ಹಂಗೆ ಕಟ್ ಮಾಡಿ ಹಾಕೋಬೋದು. ಮಧ್ಯದಲ್ಲಿ ಏನಾದ್ರೂ ಹೋಗಿರುವಂಥ ಹೂಗಳು ಸಿಕ್ಕಿದ್ರೆ ತೆಗೆದು ಆಚೆಗೆ ಹಾಕಬೇಕು. ಆಮೇಲೆ ಹೂ ಒಳಗಡೆ ಈ ಥರ ಕಡ್ಡಿ ಇರುತ್ತೆ, ಮತ್ತು ಅದರೊಳಗಡೆ ಇನ್ನೊಂಥರ ಬಲೂನ್ ಥರನೂ ಕೂಡ ಈ ಥರ ಇರುತ್ತೆ. ಇದಿಷ್ಟು ಕೂಡ ನಾವು ತೆಗೆದಾಕಬೇಕು. ಈ ಕಡ್ಡಿ ಏನಕ್ಕಪ್ಪ ತೆಗಿಬೇಕು ಅಂದರೆ ತುಂಬಾ ಗಟ್ಟಿ ಇರುತ್ತೆ ನೋಡಿ, ಅದನ್ನು ಕಟ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಇದನ್ನು ನಾವು ತಿಂದರೆ ನಮಗೆ ಜೀರ್ಣ ಆಗಲ್ಲ, ಅದಕ್ಕೋಸ್ಕರ ಈ ಕಡ್ಡಿನ ತೆಗಿಬೇಕು. ಮತ್ತು ಇದರೊಳಗಡೆ ಇರುವಂಥ ಒಂದು ಬಲೂನ್ ಥರ ಇರುತ್ತಲ್ಲ, ಇದನ್ನು ಕೂಡ ತೆಗಿಬೇಕು. ಇದನ್ನು ಅಡುಗೆಗೆ ಹಾಕಿದ್ರೆ ಸ್ವಲ್ಪ ಕಹಿ ಬರುತ್ತೆ, ಅದಕ್ಕೋಸ್ಕರ ಇವೆರಡನ್ನೂ ಕೂಡ ತೆಗಿಬೇಕು. ಪ್ರತಿಯೊಂದು ಹೂವಲ್ಲೂ ಕೂಡ ಇದು ಇರುತ್ತೆ. ಇದನ್ನು ತೆಗೆದ್ರೆ ನಮಗೆ ಹೂವು ರೆಡಿ ಆಗುತ್ತೆ. ಹೂವಲ್ಲಿರುವಂಥ ಕಡ್ಡಿ ಈಸಿಯಾಗಿ ಕಟ್ಟಾಗಬೇಕು, ಅಲ್ಲಿವರೆಗೂ ನಾವು ತೆಗಿತಾ ಹೋಗಬೇಕು. ಆಮೇಲೆ ಅದು ಈಸಿಯಾಗಿದೆ ಕಟ್ ಮಾಡೋಕ್ಕೆ ಅಂತಂದಾಗ ಆ ಹೂಗಳನ್ನ ನೇರವಾಗಿ ಹಾಕ್ಕೋಬೋದು. ಇದಿಷ್ಟು ಕೂಡ ಹೂವು ರೆಡಿ ಆಯ್ತು. ಇವಾಗ ಈಗ ನಾನು ಎಗ್ ಬುರ್ಜಿ ಮಾಡೋದಕ್ಕೆ ಒಂದು ಆರು ಮೊಟ್ಟೆ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ತೆಂಗಿನ ತುರಿ, ಒಂದು ಸ್ವಲ್ಪ ಕರಿಬೇವು ಮತ್ತು ಮೆಣಸಿಕಾಯಿ ಹೂವನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಬಾಳೆ ಹೂವನ್ನು. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಖಾರಕ್ಕೆ ಬೇಕಾಗಿರುವಂಥ ಮೆಣಸಿಕಾಯನ್ನು ಸೇರಿಸಿದ್ದೀನಿ ಮತ್ತು ಈರುಳ್ಳಿಯನ್ನು ಕೂಡ ಸೇರಿಸಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಈಗ ಹುರ್ಕೋಬೇಕಾದ್ರೆ ಸ್ವಲ್ಪ ಕರಿಬೇವನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಮತ್ತು ಸಣ್ಣದಾಗಿ ಹೆಚ್ಚಿರುವಂಥ ಹೂವನ್ನು ನಾವು ಇವಾಗಲೇ ಹಾಕ್ಕೋಬೇಕು. ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಹೂ ಬಿಡಿಸೋದೊಂದೇ ಪ್ರೊಸೀಜರು, ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಬಿಟ್ಟರೆ ಪಲ್ಯನ ಎಗ್ ಬುರ್ಜಿಯನ್ನು ಬೇಗ ಮಾಡ್ಕೋಬೋದು. ಈಗ ಸ್ವಲ್ಪ ಅರಿಶಿನವನ್ನು ಹಾಕೋತಾ ಇದ್ದೀನಿ. ಅರಿಶಿನವನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ಹಸಿ ವಾಸನೆ ಹೋಗೋ ಥರ ಹುರ್ಕೋಬೇಕು. ಮತ್ತು ರುಚಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಕೂಡ ನಾನು ಈಗಲೇ ಸೇರಿಸ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಉಪ್ಪಾದರೆ ಚೆನ್ನಾಗಿರಲ್ಲ. ಇಷ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಹೀಗೆ ಈ ಥರ ಹೂವನ್ನು ಬಾಡಿಸ್ಕೊತಾ ಹೋಗಬೇಕು. ಇದು ಬೇಗನೆ ಬಾಡೋಗ್ಬಿಡುತ್ತೆ, ತುಂಬ ಟೈಮ್ ಏನು ಬೇಕಾಗಲ್ಲ. ಈಗ ಆಲ್ಮೋಸ್ಟು ನಮಗೆ ಹೂವು ಬಾಡಿದ್ದಾಗಿದೆ. ಈಗ ನಾನು ಸ್ವಲ್ಪ ತೆಂಗಿನ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಈ ತೆಂಗಿನ ತುರಿಯನ್ನು ಸೇರಿಸಿದ ಮೇಲೆ ಪಲ್ಯ ತುಂಬಾ ಟೇಸ್ಟ್ ಆಗುತ್ತೆ. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇವೆರಡು ಕೂಡ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದಾದಮೇಲೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಬೇಕಾದರೆ ನೀವು ಲಾಸ್ಟಲ್ಲಾದರೂ ಹಾಕ್ಕೋಬೋದು, ಮಧ್ಯದಲ್ಲಾದರೂ ಹಾಕ್ಕೋಬೋದು. ಈಗ ಆಲ್ಮೋಸ್ಟ್ ನಮಗೆ ಈ ಪಲ್ಯ ರೆಡಿಯಾಗಿದೆ. ಈಗ ನಾನು ಮೊಟ್ಟೆಗಳನ್ನ ಹಾಕಬೇಕು. ಒಂದು ಆರು ಮೊಟ್ಟೆಗಳನ್ನ ತೊಗೊಂಡಿದ್ನಲ್ಲ, ಅದನ್ನು ಓಪನ್ ಮಾಡಿ ಇಟ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ, ಇನ್ನೂ ಸ್ವಲ್ಪ ಪಲ್ಯ ಬೇಕು ಅಂದರೆ ಇನ್ನೊಂದು ಎರಡು ಮೂರು ಮೊಟ್ಟೆನ ಎಕ್ಸ್ಟ್ರಾ ಹಾಕ್ಕೋಬೋದು.
ಎಷ್ಟಾದರೂ ಹಾಕ್ಕೋಬೋದು ಮೊಟ್ಟೆನ. ಈಗ ನಾನು ಒಂದು ಆರು ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ. ಈಗ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಬಾಳೆ ಹೂವನ್ನ ಹುರ್ಕೊಂಡಿದ್ವಲ್ಲ ಅದಕ್ಕೇ ಸೇರಿಸ್ತಾ ಇದ್ದೀನಿ. ಈಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ, ಆಗಲೇ ಕಲರ್ ಚೇಂಜ್ ಆಗೋದು, ತುಂಬ ಚೆನ್ನಾಗಿರುತ್ತೆ ಇದಂತೂ, ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ನೋಡಿ, ಆಮ್ಲೆಟ್ ಥರ ಕಾಣಿಸ್ತಾ ಇದೆ ಕಲರು, ತುಂಬ ಚೆನ್ನಾಗಿರುತ್ತೆ. ಈಗ ಇದಿಷ್ಟು ಹುರ್ಕೊಂಡ್ಮೇಲೆ ಬಿಡಿ ಬಿಡಿ ಆಗಬೇಕು. ಒಳ್ಳೆ ಎಗ್ ಬುರ್ಜಿ ನೋಡಿರ್ತಾರಲ್ಲ, ಆ ಥರ ಬಿಡಿ ಬಿಡಿ ಆಗೋವರೆಗೂ ಕೂಡ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಆವಾಗಲೇ ಇದ್ರ ತುಂಬ ಟೇಸ್ಟ್ ಕೊಡೋದು. ಒಂದು ಸ್ವಲ್ಪ ಏನಾದ್ರು ನೀರು ನೀರು ಥರ ಇದ್ದರೆ ಚೆನ್ನಾಗಿರಲ್ಲ. ನೋಡಿ, ಬಿಡಿ ಬಿಡಿಯಾಗಿ ಆಗ್ತಾಯಿದೆ ಇವಾಗ. ಆಲ್ಮೋಸ್ಟ್ ನಮಗೆ ಎಗ್ ಬುರ್ಜಿ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನ ಅನ್ನದ ಜೊತೆ, ಮುದ್ದೆ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ. ಸಪ್ರೇಟಾಗಿ ನಿಮಗೆ ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಬಾಳೆ ಹೂವು ಎಲ್ಲಾದರೂ ಅಕ್ಕಪಕ್ಕ ಸಿಕ್ಕುತ್ತೆ ಅಂತಂದರೆ ಖಂಡಿತ ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ.
ಮತ್ತೆ ತಡ, ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ. ಹಾಗೆ ನಮ್ಮ ಹಟ್ಟಿ ಊಟ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.